ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸೌಜನ್ಯ, Lavanya Soujanya blog YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಆ, ನಮ್ಮೂರ್ ದೇವತೆ ಗುಡಿಗೆ ಬಂದೀವಿ. ಆ, ನಮ್ಮ ಅಜ್ಜಿಯವರು ಇದ್ದಾರೆ. ನಾ ಯಾರಂತೆಲ್ಲ ಆ, ಪರಿಚಯ ಮಾಡ್ಕೊಡ್ತೀನಿ. ಇವರು ನಮ್ಮ ಆಯಿ ಮಲ್ಲಮ್ಮಾಯಿ ಅಂತ. ಇವರು ನಮ್ಮ ಪಪ್ಪನ ಮಮ್ಮಿ ಶಿವಮ್ಮ ಅಂತ, ಶಿವಮ್ಮಾಯಿ. ಇವರು ನಮ್ಮ ಆಯಿ ಇನ್ನೊಬ್ರು ಆ, ರುಕ್ಕಮ್ಮಾಯಿ ಅಂತ, ರುಕ್ಕಮ್ಮ ಅವ್ರ ಹೆಸರು. ಇವ್ರ ಮೂಲಕ ನಮ್ಮ ಅಜ್ಜಿಯವರು. ಆ್ಯಂಡ್ ಇವರು ನಮ್ಮ ಪಪ್ಪ ಸೋದರತ್ತಿ ಆ, ಶಾಂತಾಬಾಯಿ ಆಯಿಯವರು. ಇವರು ಈ ಗುಡಿಯಲ್ಲಿ ಇರ್ತಾರೆ. ಇವರು ನಮ್ಮೂರ್ದವರೇ, ಗುಡಿ ಪೂಜಾರಿ ನಮ್ಮೂರ್ದವರೇ ಅವರು ಕೂಡ ಆಯಿನು. ಇವರು ನಮ್ಮೂರ್ ದೇವತೆ ಗಾಳಿ ಮರಗಮ್ಮ. ಇವರು ದೇವಿ ಮೇಲೆ ಒಂದು ಸಾಂಗ್ ಹಾಡ್ತಾರಂತೆ ಆ, ನಮ್ಮ ಅಜ್ಜಿಯವರು. ಕೇಳಿ ಸಾಂಗ್ ಹಾಡ್ರಿ, ದೇವತೆ ಮೇಲೆ ಒಂದು ಗೀತೆ.
ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ, ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ, ಕೋಳಗನ ಬಂದಿದನವ್ವ ಹೂವ ಮಾಡಿ ಹುಡುಕಿದನವ್ವ, ಎಲ್ಲಿದ್ದೆ ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ, ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ. ಮೂರೂರ ಸೀಮ್ಯಾಗ ನೆನದಾಳ ದೇವತಿ, ಮೂರೂರ ಸೀಮ್ಯಾಗ ನೆನದಾಳ ದೇವತಿ, ಭಕ್ತಿಯಿಂದ ಕರೆದುಕೊಂಡು ಕಾಂದೂರಿ ಮಾಡುತ್ತಾರ, ಎಲ್ಲಿದ್ದೆ ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ, ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ. ನಡಗಲ ಕೋಳಗ ಸುಂಟಣ ಕೋಳಗ ಕುಲಸಗೂಡ ಊರಾಗ ಹೊಲದಾಗ ಜ್ಞಾನದಾಳ, ಎಲ್ಲಿದ್ದೆ ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ, ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ, ಕೋಳಗನ ಬಂದಿದನವ್ವ ಹೂವ ಮಾಡಿ ಹುಡುಕಿದನವ್ವ, ಎಲ್ಲಿದ್ದೆ ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ, ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ. ಕುಲಕೋಡ ಭಕ್ತರ ಕುಲಕೋಡ ಭಕ್ತರ ಕಂದೋರೇ ಮಾಡ್ತಾರ, ಹುಲಸೂಡ ಭಕ್ತರು ಕಂದೋರೇ ಮಾಡ್ತಾರ, ತಾಯಿ ಮರಗಮ್ಮಗ ಕರದಿದ ಹೋಳಿಗೆ, ಎಲ್ಲಿದ್ದೆ ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ, ಎಲ್ಲಿದ್ದೆ ಮರಗಮ್ಮ ನಿನ ಕೋಳಗನ ಬಂದಿದನೆ. ತಾಯಿಯ ಮರಗಮ್ಮಗ ಕರದಿದ ಹೋಳಿಗೆ, ತಾಯಿಯ ಮರಗಮ್ಮಗ ಕರದಿದ ಹೋಳಿಗೆ ಪರಶುರಾಮಗ ರಕ್ತವ ಮಾಡೋತಾರ. ಎಲ್ಲಿದ್ದೆ ಎಲ್ಲಿದ್ದೆ ಮರಗಮ್ಮ ನಿನ್ನ ಕೋಳಗನ ಬಂದಿದನೆ. ಎಲ್ಲಿದ್ದೆ ಮರಗಮ್ಮ ನಿನ್ನ ಕೋಳಗನ ಬಂದಿದನೆ. ಕೋಳಗನ ಬಂದಿದನವ್ವ, ಹೂವ ಮಾಡಿ ಹುಡುಕಿದನವ್ವ. ಎಲ್ಲಿದ್ದೆ ಎಲ್ಲಿದ್ದೆ ಮರಗಮ್ಮ ನಿನ್ನ ಕೋಳಗನ ಬಂದಿದನೆ. ಎಲ್ಲಿದ್ದೆ ಮರಗಮ್ಮ ನಿನ್ನ ಕೋಳಗನ ಬಂದಿದನೆ. ಸಾಕಪ್ಪ.
ಹೌದೌದು.